ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ,
ಯಾರು ಅಳಿಸದಂತಹ ಚೆಲುವೆ ರಂಗೋಲಿ.
ನಾವು ಶುರು ಮಾಡಿದ್ದು ಡಾನ್ಸ್ ಮೂಲಕನೇ ನಾವಿಬ್ಬರು ಭೇಟಿಯಾಗಿದ್ದು. ಆಗ ಅವರು ಮನ್ಮಥ ಮಾಡೋರು, ನಾನು ರತಿ ಮಾಡ್ತಿದ್ದೆ. ಆಮೇಲೆ ಅವರು ಚೆನ್ನೈಗೆ ಹೋದರು, ನಾನು ಇಲ್ಲಿದ್ದೆ. ನನಗೂ ಅವ್ರಿಗೂ ಕಾಂಟ್ಯಾಕ್ಟೇ ಇರಲಿಲ್ಲ. ಎಗೇನ್ ಡಾನ್ಸ್ ಪ್ರೋಗ್ರಾಮಲ್ಲೇ ಮತ್ತೆ ಭೇಟಿಯಾಗೋಂಗಾಯಿತು. ಮತ್ತೆ ನಾವು ಶುರು ಮಾಡಿದ್ದು ಶಿವ ಪಾರ್ವತಿಯಾಗಿ ಡಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ವಿ.
ರಿಯಲ್ ಲೈಫಲ್ಲಿ
ಮದುವೆ ಆಗೋಣವಾ ಅಂದರು, ಹ್ಞೂ ಮದುವೆ ಆಗೋಣ ಅಂತ. ಹಾಗೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ
ಇರುವೆನು ಹೀಗೆ ಎಂದು.
ಯಾರು ಮೊದಲು ಪ್ರಪೋಸ್ ಮಾಡಿದ್ದು?
ಅವ್ರೇನು ತೋರಿಸಿದ್ರು, ನಾನು ಅಂತನಾ ಕೊಳ್ಳ.
ಈ ಬಂಧನ ಜನ್ಮ ಜನ್ಮದ ಅನುಬಂಧನ, ಈ ಪ್ರೇಮ ಈ ಹೇಮ.
ಟಿಂಗ್ ಟಿಂಗ್ ಟಿಂಗ್.
ಹೇಮಾ ಅವರೇ, ಈಗ ನಮಗೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಹಾಂ, ನಿಮಗೆ ಒಂದೊಂದು ವಾಲು ತೋರಿಸಿದ್ವಲ್ಲ, ಇದು ನಮ್ಮ ಪ್ರೀತಿಯ ಮೆಮೊರಿ ವಾಲ್ ಅಂತ, ವಾಲ್ ಆಫ್ ಮೆಮೊರೀಸ್ ಅಂತ.
ಹೌದು, ಓಕೆ.
ನಾವೇನೇನು ಅಳಿಲ್ ಸೇವೆ ಅಥವಾ ಚಿಕ್ಕ ಚಿಕ್ಕ ಸಾಧನೆ ಮಾಡಿದರೆ ಅದಕ್ಕೆ ನಮ್ಮ ಕಲೆನ ಮೆಚ್ಚಿ ಕೊಟ್ಟಿರುವಂಥ ಒಂದು ಮೊಮೆಂಟೋಸ್ ಇದು.
ಹಾಂ ಹಾಂ. ಓ, ಇಲ್ಲಿ ನಮ್ಮ ಅಪ್ಪು ಅವರು ಇದ್ದಾರೆ.
ಹೌದು,
ಅಮೇರಿಕಾ ಅಮೇರಿಕಾ, ಇದು ನೆನಪಿನ ಕಾಣಿಕೆನಾ?
ಕರೆಕ್ಟ್. ಇದು ನಮ್ಮಿಬ್ರಿಗೂ ನಾಡಪ್ರಭು ಕೆಂಪೇಗೌಡ ಅವಾರ್ಡ್ ಬಂತು ನನಗೆ, ಪ್ರಶಾಂತ್ ಅವ್ರಿಗೆ. ಇದು ಅವ್ರಿಗೆ, ಇದು ಬಂದಿರೋದು ನನಗೆ.
ನೀವು ಆಗಿಂದ ಪ್ರಶಾಂತ್ ಪ್ರಶಾಂತ್ ಅಂತ ಹೇಳ್ತಿದ್ದೀರಾ, ಕರೀಲಿಲ್ಲ, ಈಗ ಕರಿಬೇಕು.
ಇಲ್ಲ, ಇವಾಗ ಸರಿ ಕರೀತೀನಿ, ಕಣ್ಮುಚ್ಕೊಳ್ಳಿ.
ಓಕೆ,
ಪ್ರಶಾಂತ್ ಕಣ್ ತೆಗೆದ ತಕ್ಷಣ ಅವ್ರು ಇಲ್ಲಿರ್ತಾರೆ ನೋಡಿ.
ಎಷ್ಟು ರೊಮ್ಯಾಂಟಿಕ್ ಆಗಿ ಕರೀತಾ ಇದ್ದಾರೆ ಹೇಮಾ ಅವರು. ಈಗಾದ್ರೂ ನಾವು
ಇಲ್ಲ ಇರಿ, ಅವ್ರು ಬಂದಮೇಲೆ ನೀವು ಕಣ್ ತೆಗಿಬೇಕು, ಅವ್ರು ಪ್ರತ್ಯಕ್ಷ ಆದಮೇಲೆ.
ನೋಡಿ ಟಾಸ್ಕ್ ಹೇಗಿದೆ.
ನೋಡಿ, ಕಣ್ಬಿಡಿ.
Oh my God, welcome to the show
ನೋಡಿದ್ರಾ?
ನಮಸ್ಕಾರ, thank you.
Prashanth ಅವರೇ. ನಾವು ಆಗ್ಲೇ ಇವ್ರಿಗೆ welcome ಮಾಡಿದ್ದಾಯ್ತು. ಒಂದೊಂದು ಎಪಿಸೋಡಲ್ಲೂ ಪ್ರಶಾಂತ್ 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 ಈ ಹೆಸರಿಲ್ದಲೆ ಎಲ್ಲೂ ಅವರು ನಿಮ್ಮ ಹೆಸರಿಲ್ದಲೆ ಕಂಟಿನ್ಯೂ ಮಾಡ್ಲೇ ಇಲ್ಲ.
ಅಂದರೆ ಅವ್ರು ಮಾತಾಡ್ಬೇಕಾದ್ರೆ ಅವಾಗ ಪ್ರಶಾಂತವಾಗಿರೋ ಟೈಮಲ್ಲಿ ಪ್ರಶಾಂತ್ ಅಂತ ಹೇಳಿರ್ತಾರೆ ಮೋಸ್ಟ್ಲಿ.
ಆಗ್ಲಿ, ನಿಮ್ಮಿಬ್ರು ಜೋಡಿ ನೋಡಿದ್ರೆ ನಮಗೆ ಖುಷಿ ಆಗೋಯ್ತು. ಸೊ ಈಗ ಇಷ್ಟೋ ತನಕ ಪ್ರಶಾಂತ್ ಪ್ರಶಾಂತ್ ಅಂತ ಇದ್ರು.
Thank you.
ನಾವು ಸ್ವಲ್ಪ ಹೊತ್ತಿಗೆ ಒಂದು ಫ್ಯೂ ಸೆಕೆಂಡ್ಸ್ಗೆ ಅವ್ರನ್ನ ಸ್ಟಾಪ್ ಮಾಡಿಸಿ ನಿಮ್ಮನ್ನು ಮಾತಾಡ್ತೀವಿ. ಓಕೆನಾ?
Yes yes, ಇಲ್ಲೊಂದಷ್ಟೆ, ಇಲ್ಲಷ್ಟೇ.
Permission granted? ಇಲ್ಲೊಂದಷ್ಟು ಎಷ್ಟು ಪ್ರೊಟೆಕ್ಟಿವ್ ಆಗಿದ್ದಾರೆ ನೋಡಿ.
ನೋಡಿ ನೋಡಿ,
ಎಷ್ಟು ಪ್ರೊಟೆಕ್ಟಿವ್ ಆಗಿದ್ದಾರೆ. ನೀವು ಲಕ್ಕಿ, ಅಷ್ಟು ಪ್ರೊಟೆಕ್ಟಿವ್ ಆಗಿದ್ರೆ.
yes, we are lucky,
ಹೌದು,
Both are lucky actually, both are
both are lucky.
okay.
lucky.
So Prashanth ಅವರೇ, ನೀವು ಕೂಡ ಆ್ಯಕ್ಟರು, ಕಲಾವಿದರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಗೊತ್ತಿದೆ, ಎಲ್ಲರಿಗೂ ಬಹಳಷ್ಟು ಚೆನ್ನಾಗಿ ಗೊತ್ತಿರುತ್ತೆ, ಆದರೂ ನಮ್ಮ ವೀಕ್ಷಕರಿಗೆ ಸೊ ಹೇಳಿ ನಿಮ್ಮ ಬಗ್ಗೆ ಬ್ರೀಫ್ ಆಗಿ ಏನ್ ಮಾಡ್ತಿದ್ರಿ? ನನಗೆ ಗೊತ್ತಿರೋ ಹಾಗೆ ನೀವು ರಂಗೋಲಿ ಸಿನಿಮಾ ಮೂಲಕ ಎಂಟ್ರಿ ಕೊಟ್ಟಿದ್ರಿ ಸ್ಯಾಂಡಲ್ವುಡ್ಗೆ ಅಲ್ವಾ?
ಹೌದು ಹೌದು ಹೌದು. ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ರಂಗೋಲಿ ಮೂವಿಯಿಂದ. But already Rajinikanth sir film Valli ಅಂತ ಒಂದು first film Rajinikanth sir produce ಮಾಡಿರೋ ಮೂವಿಯಲ್ಲಿ ಎಂಟ್ರಿ ಕೊಟ್ಟೆ ಫಸ್ಟು ತಮಿಳಲ್ಲಿ.
hmm hmm ಹ್ಮ್ ಹ್ಮ್ ನಿಮ್ಮ ಎಂಟ್ರಿನೇ ರಜನಿಕಾಂತ್ ಅವ್ರ ಸಿನಿಮಾದಿಂದ ಆಗಿದೆ.
ಹೌದು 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 ಹೌದು.
ಹ್ಮ್
But of course through dance Hamsalekha sir ನನ್ನ ಒಂದು ಪ್ರೋಗ್ರಾಮಲ್ಲಿ ನೋಡಿಬಿಟ್ಟು ರಜನಿಕಾಂತ್ ಸರ್ ಒಬ್ಬ ಹುಡುಗ ಹುಡುಕ್ತಿದ್ದಾರೆ who should know classical ಅಂತ ಹೇಳಿ ನನ್ನ ಅಲ್ಲಿ ಹೋಗಿ ಭೇಟಿ ಮಾಡಿ ಅಂದರು.
ಹ್ಮ್ ಹ್ಮ್
ಹೋಗಿ ಭೇಟಿ ಮಾಡಿದೆ.
ಓಕೆ. ಹಾ ಹಾ
ನೋಡಿದ್ರೆ I got selected for the movie. It was a little negative role, anti hero. ಅದರಲ್ಲಿ ಟೂ ಹೀರೋಸಲ್ಲಿ ನಾನೊಬ್ಬ ಹೀರೋ.
ಹೌದಾ?
ಸೊ ನನ್ನ ಅದರಲ್ಲಿ ಒಂದು ಕ್ಲಾಸಿಕಲ್ ಬಿಟ್ಟಿದೆ, ಕ್ಲಾಸಿಕಲ್ ಡಾನ್ಸ್ ಎಲ್ಲ ಮಾಡಿಬಿಟ್ಟು ಆ ಹುಡುಗಿನ ಅದರಲ್ಲಿ ಅಟ್ರ್ಯಾಕ್ಟ್ ಮಾಡಿ ಆಮೇಲೆ ಅವಳನ್ನ I just don't take care of her, ಆ ಥರ.
ಹ್ಮ್ ಯಾವ ಡ್ಯೂರೇಷನ್ ರಿಲೀಸ್ ಆಗಿತ್ತಿದು?
ಇದು 93ಯಲ್ಲಿ ರಿಲೀಸ್ ಆಗಿತ್ತು.
Okay.
93, and after that is few years later is Rangoli.
Same ನಮ್ಮಿಬ್ರದ್ದು coincidentally ಏನು ಅಂದರೆ ಡಾನ್ಸ್ ಮೂಲಕನೇ ಸಿನಿಮಾಗೆ ಹೋಗಿರೋದು.
okay. ಹಾಂ ಹಾಂ
ಆ್ಯಂಡ್ ಸೇಮ್ ಇಯರ್ ಅವ್ರು ತಮಿಳಲ್ಲಿ ಮಾಡಿದ್ದು, ನಾನು ಕನ್ನಡದಲ್ಲಿ ಮಾಡಿದ್ದು.
ಕಲೆಗೆ ಸಿಕ್ಕ ಬೆಲೆ ಅಲ್ವಾ?
ಕನ್ನಡದಲ್ಲಿ ಮಾಡೋದು. <laughs>
ಸೊ ರಂಗೋಲಿ ಸಿನಿಮಾ ಸ್ವಲ್ಪ ಆ ಟೈಮಲ್ಲಿ ಒಂದು ಹಂಗಾಮ ಎಬ್ಬಿಸಿತ್ತು ಅನ್ಸುತ್ತೆ ಅಲ್ವಾ? ಅಂದ್ರೆ
Musically it was
Musically it was a hit.
musically ಯಾವ song ಈಗಲೂ ನೀವು ಕಾರಲ್ಲಿ ಕೂತಾಗ
ಹೌದು ಹೌದು
ಈಗಲೂ ಹೌದು,
FM ಅಲ್ಲಿ ಬರ್ತಾ ಇರತ್ತೆ,
ಹೌದು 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 ಹೌದು.
ಎವ್ರಿ ಡೇ ಬರುತ್ತೆ.
ರೀಲ್ಸ್ ಅಲ್ಲೂ ಇದೆ ಅನ್ಸುತ್ತೆ,
ಹೌದು
ಅಲ್ಲ, ಅದು ಹೆಂಗೆ ಬಂತು ಅದ್ರ ಬಗ್ಗೆ ನಾನು ಹೇಳಲೇಬೇಕು.
ಗಮನಿಸಿದೀನಿ.
ಯಾಕಂದರೆ ನನ್ನ ಕನ್ನಡದಲ್ಲಿ ನಾನು ಇದಕ್ಕಿಂತ ಮುಂಚೆ before even Tamil I was suppose to do Rajendra Singh Babu ಅವ್ರ ಒಂದು ಸಿನಿಮಾ ಕನ್ನಡದಲ್ಲಿ, but it didn't take off.
ಹ್ಮ್ ಹ್ಮ್ okay.
So ಅದಕ್ಕೆ ಏನಾಯಿತು, ಆ ಟೈಮಲ್ಲಿ ರಜನಿಕಾಂತ್ ಸರ್ ಮೂವಿ ಬಂತು.
ಹ್ಮ್
I went to Tamil. Tamil ಮಾಡಿಬಿಟ್ಟು ಒಂದು ಐದಾರು ತಮಿಳ್ ಮೂವೀಸ್ ಮಾಡಿದೆ, ಐದಾರು ತೆಲುಗು ಮೂವೀಸ್ ಮಾಡಿದೆ, 5-6 ಮಲಯಾಳಂ ಮೂವೀಸ್ ಮಾಡಿದೆ. ಮಲಯಾಳಂ ಮೂವಿ ಮಾಡ್ಬೇಕಾದ್ರೆ PH Vishwanath ಅವರು ಕೇರಳಕ್ಕೆ ಬಂದಿದ್ದರು to search for a girl.
ಹ್ಮ್ ಹ್ಮ್
ಆ ಮೂವಿ ಶೂಟಿಂಗಲ್ಲಿ ಒಂದು I was doing a Malayalam movie. ಅದರಲ್ಲಿ ನಾನು ನೋಡಿ ಯಾರೋ ಅಲ್ಲಿ ಹೇಳಿದ್ರು, ಕನ್ನಡದ ಯಾರೋ ಹುಡುಗ ಇದ್ದಾರೆ ಸರ್ ಹೀರೋ ಅಂತ.
ಬಹುಭಾಷಾ ತಾರೆ ಇವರು.
ಹೌದು, ನನ್ನ ಅಲ್ಲಿ ನೋಡಿಬಿಟ್ಟು, ನೀವು ಕನ್ನಡದವರಾ?
ಹೌದು.
ಹೌದು ಸರ್, ನಾನು ಓದಿದ್ದೆಲ್ಲ ರಾಜಾಜಿನಗರ. ಅಫ್ಕೋರ್ಸ್ ಈ ಥರ ಮಾಡಬೇಕಿತ್ತು first Kannada movie, but I got other movie breaks, different language. ನಮ್ಮ ಮೂವಿ ಮಾಡ್ತೀರಾ ನೀವು, ರಂಗೋಲಿ ಒಂದು ಮೂವಿ ಮಾಡ್ತೀವಿ, ಶೈಲೇಂದ್ರ ಬಾಬು ಅವ್ರ ಪ್ರೊಡ್ಯೂಸರ್. ನನಗಿಂತ ಜಾಸ್ತಿ ನಮ್ಮ ತಂದೆಯವ್ರಿಗೆ ತುಂಬ ಖುಷಿ, ಕನ್ನಡದಲ್ಲಿ ಮಾಡಬೇಕು, ರೋಲ್ ಬಂದಿದೆ ಅಂತ.
ಹಾ ಓಕೆ.
ಇನ್ನೇನು 2 ಡೇಸ್ ಆದಮೇಲೆ ನಾನು ಬೇರೆ ಶೆಡ್ಯೂಲ್ ಇದೆ ತೆಲುಗು ಮೂವಿ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು, I mean the Kannada movie, ಆ ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡಿಬಿಟ್ಟು, I mean ಮಲ್ಲೇಶ್ವರಂ ಗಣಪತಿ ದೇವಸ್ಥಾನ ತಂದೆಗೋಸ್ಕರ ಅಂತಲೇ ಹೇಳ್ಬೋದು.
ಹ್ಮ್ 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 ಅಂದ್ರೆ ನಿಮ್ ತಂದೆಗೋಸ್ಕರನಾ?
ಯಾಕಂದರೆ he was so happy that ಕನ್ನಡದಲ್ಲಿ ಮಾಡ್ತಿದ್ದಾನೆ ಅಂತ.
ಹ್ಮ್ ಹ್ಮ್
ನನಗೇನು ಅಂದರೆ ಕನ್ನಡದಲ್ಲಿ ಫಸ್ಟ್ ಆಪರ್ಚುನಿಟಿ ಬರಲಿಲ್ಲ, ಅದು ಒಂದಿತ್ತು ನನಗೆ ದುಃಖ ಆಯಿತು. ಬಟ್ I won't regret, ಯಾಕಂದರೆ I got best of the directors like in Tamil and Telugu. I got good directors, Dasari Narayana Rao, Muthyala Subbaiah and big big directors, big banners.
oh
So of course ಆಮೇಲೆ ನನ್ನ ಕನ್ನಡ ಬಂತು. ಸೊ ನಂಗೆ PH Vishwanath sir ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ಆವಾಗ.
Okay.
But when I started working with him, ಅವ್ರ ಬಗ್ಗೆ ನಾನು ತಿಳ್ಕೊಂಡೆ, ಅಬ್ಬಾ he's such a great director.
Hmm hmm
Panchama Veda, all these movies ಅವಾಗ ನಾನು ನೋಡಿ ಇದು ಮಾಡಿದೆ.
ಹ್ಮ್
So I was very happy that I am doing such a big movie ಅಂತ.
ಆಮೇಲೆ of course it became a musical hit, V Manohar ಅವ್ರ ಡೈರೆಕ್ಷನಲ್ಲಿ.
ಹೌದು, ಸಾಂಗ್ಸ್ ಈಗಲೂ ಅದು ಕೇಳ್ಬರ್ತದೆ.
ಹೌದು, ಅದು ನಂಗೆ ಅವಾಗ ಗೊತ್ತಾಗಿಲ್ಲ when I was working on the movie. ಆಮೇಲೆ ನೋಡಿದ್ರೆ ತುಂಬ ಜನ ನನಗೆ, ಸರ್ ಈ ಸಾಂಗಿಂದಾನೇ ನಾನು ನನ್ನ ಹುಡುಗಿನ ಇಂಪ್ರೆಸ್ ಮಾಡಿದೆ ಸರ್, ಈ ಹಾಡನ್ನು ಹೇಳಿ ಜೀವ ಜೀವ ಅಂತ ಹಾಡು ಹೇಳಿ we will lovers song ಆಗೋಯ್ತು ಅದು ಆ ಟೈಮಲ್ಲಿ.
Okay.
So that gave me a very good, ಕನ್ನಡದಲ್ಲಿ ಒಂದು ಒಳ್ಳೆ ಹೆಸರು ಬಂತು ನನಗೆ.
ಓಕೆ.
ಸೊ ಆ ಥರ ವಾಸ್ ಆನ್ಸರ್.
ಹ್ಮ್. ಆ ಸಾಂಗ್ ಒಂದೆರಡು ಲೈನ್ ಹೇಳ್ತೀರಾ ಇವರಿಗೆ, ಹೇಮಾ ಅವರಿಗೆ?
ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚಲುವೆ ರಂಗೋಲಿ.
ಬ್ಯೂಟಿಫುಲ್ ಆಗಿತ್ತು ಆ ಸಾಂಗ್ ಅಲ್ಲ ಆಗ್ಲೂ ಅಷ್ಟೇ ಈಗಲೂ.
ಹೌದು, ನನಗೂ ತುಂಬ ಇಷ್ಟ ಆಗಿದ್ದ ಆ ಹಾಡು.
ಹೌದಾ?
ಒಂಥರ ಏನಾದ್ರು ಪ್ರೀತಿ ಹೇಳ್ಕೋಬೇಕು ಅಂದರೆ ಆ ಹಾಡು ಹೇಳ್ಬಿಡೋದು.
ಹೌದಾ? ಅವಾಗ ಅವಾಗ
ಅವಾಗವಾಗ ನಾವು ಹೇಳಿಲ್ಲ ಅಂದ್ರೂ ಎಲ್ಲಿ ಹೋದ್ರೂ ಯಾರೋ ಒಂದು ಹಾಡು ಹಾಕ್ಬಿಡ್ತಾರೆ
ಹೇಳ್ತಾರೆ.
ಹೇಳ್ತಾ ಇರ್ತಾರೆ.
ನಾವು ಯಾವ ಹೋಟೆಲ್ಗೆ ಊಟಕ್ಕೆ ಹೋದರೂ ಏನೇ ಆಗಲಿ ಬ್ಯಾಕ್ಗ್ರೌಂಡ್ ಫಸ್ಟ್ ಬರೋದು ನೂರು ಜನ್ಮಕ್ಕೂ ಬಂದ್ಬಿಡತ್ತೆ, ತಕ್ಷಣ ಜೀವ ಜೀವ ಬಂದ್ಬಿಡುತ್ತೆ.
ನಮಗೋಸ್ಕರ.
ಸೊ
ಓಕೆ, ನೋಡಿ ಒಬ್ರಿಗೋ ಅಲ್ವಾ?
ಅವ್ರು ತೋರಿಸೋ ಪ್ರೀತಿ ಅದು, ಜನ ತೋರಿಸೋ ಪ್ರೀತಿ ಅದು, ನಮಗದು ಹೆಮ್ಮೆ, ಖುಷಿ.
ಹೌದು. ಓಕೆ, ಅವಾರ್ಡ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ. ಈಗ ನೀವೇ ಇಬ್ರು ನಿಮ್ಮ ಅವಾರ್ಡ್ಸ್ಗಳ ಬಗ್ಗೆ ಆಗ್ಲಿ, ನಿಮ್ಮ ಕೊಲಾಬ್ರೇಷನ್ ಅಲ್ಲಿ ಹೇಗೆ ವರ್ಕ್ ಮಾಡಿದ್ರಿ, ಅದು ನಿಮ್ಮ ಡಾನ್ಸ್ ಸ್ಟುಡಿಯೋ ಬಗ್ಗೆ ಆಗ್ಬೋದು, ಸಿನಿಮಾ ಬಗ್ಗೆ ಆಗ್ಬೋದು, ಹೇಳಿ.
ನಾವು ಶುರು ಮಾಡಿದ್ದು ಡಾನ್ಸ್ ಮೂಲಕನೇ ನಾವಿಬ್ಬರು ಭೇಟಿಯಾಗಿದ್ದು. ಆಗ ಅವರು ಮನ್ಮಥ ಮಾಡೋರು, ನಾನು ರತಿ ಮಾಡ್ತಿದ್ದೆ.
ಹೌದಾ?
ಆಗ ರತಿ ಮನ್ಮಥ ಫೇಮಸ್
ಒಳ್ಳೆ ಕಾಂಬಿನೇಷನ್ ಅಲ್ಲ, ಮನ್ಮಥ ರತಿ ಕಾಂಬಿನೇಷನ್.
ಫೇಮಸ್ ರತಿ ಮನ್ಮಥ ಅಂತಲೇ ನಾವು ಫೇಮಸ್ ಆಗಿದ್ವಿ. ಹೇಗೆ ಡೆಸ್ಟಿನಿ ಅನ್ನೋದು. ಆಮೇಲೆ ಅವರು ಚೆನ್ನೈಗೆ ಹೋದರು, ನಾನು ಇಲ್ಲಿದ್ದೆ, ನನಗೂ ಅವ್ರಿಗೂ ಕಾಂಟ್ಯಾಕ್ಟೇ ಇರಲಿಲ್ಲ. ಒಂದು ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಅವರು ನಾಳೆ ನಾವು ಚೆನ್ನೈಗೆ ಹೋಗ್ತಾ ಇದ್ದೀವಿ ಅಂದರು, ನಾನು ಡಾನ್ಸ್ ಮಾಡ್ತಿದ್ದೆ ಆ ಪ್ರೋಗ್ರಾಮಲ್ಲಿ.
ಹ್ಮ್ ಹ್ಮ್
ಓಕೆ ಬಾಯ್ ಸಿ you ಅಂದ್ಬಿಟ್ಟು ನನಗೆ ಅವಾಗ ಅಷ್ಟು ಗೊತ್ತಿರಲಿಲ್ಲ, ಇಷ್ಟು ವರ್ಷ ಆದಮೇಲೆ ನಾವು ಮತ್ತೆ ಭೇಟಿ ಆಗ್ತೀವಿ ಅಥವಾ ಇಷ್ಟು ವರ್ಷ ಗ್ಯಾಪ್ ಇರತ್ತೆ ಅಂತ.
ಹಾ ಹಾ ಓಕೆ.
ಹಾಗೆ ಒಂದು 20 ವರ್ಷ, 20-22 ವರ್ಷ ಆಗೋಗಿತ್ತು.
Yes.
ಅವರು ಚೆನ್ನೈಯಲ್ಲಿದ್ದಾರೆ ಅಂತ ಗೊತ್ತು, ನಾನು ಬೆಂಗಳೂರಲ್ಲಿದ್ದೀನಿ ಅಂತ ಅವರು ಗೊತ್ತು, ಬಟ್ ಏನು ಕಾಂಟ್ಯಾಕ್ಟ್ ಇಲ್ಲ, ಫೋನ್ ಗೀನ್ ಆ ಥರ ಲೆಟರ್ ಏನೂ ಇಲ್ಲ
ಏನೂ ಇಲ್ಲ.
No, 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 no contact.
ನಮ್ಮಲ್ಲಿ. ಅವರು ಅವರ ಫೀಲ್ಡಲ್ಲಿ ಬ್ಯುಸಿ ಆಗೋದ್ರು, ನಾನು ನನ್ನ ಫೀಲ್ಡಲ್ಲಿ ಬ್ಯುಸಿ ಆಗೋದೆ. ಎಗೇನ್ ಡಾನ್ಸ್ ಪ್ರೋಗ್ರಾಮಲ್ಲೇ ಮತ್ತೆ ಭೇಟಿ ಆಗೋಂಗಾಯಿತು. ಅದು ಒಂಥರ ಕೋಇನ್ಸಿಡೆನ್ಸ್ ಅನ್ನಿಸ್ತು.
Yes, coincidence.
So ನಮ್ಮ ಪ್ರೋಗ್ರಾಮಿಗೆ ಬನ್ನಿ ನೋಡಿ,
ಕಲಾವಿದರ ಸಂಗಮ ಅಲ್ವಾ?
Yes.
ನೋಡಿ ಅಂತ ಹೇಳಿದೆ. ನಮ್ಮ ಪ್ರೋಗ್ರಾಮಿಗೆ ಬಂದಿದ್ದರು. ಆಮೇಲೆ ನಾನು ಅವಾಗ ಅಷ್ಟು ಪರ್ಫಾರ್ಮ್ ಮಾಡ್ತಿರ್ಲಿಲ್ಲ, ಬರೀ ಟೀಚ್ ಮಾಡ್ತಿದ್ದೆ.
Okay.
But because of Prashanth again I started perform ಮಾಡೋಕ್ಕೆ ಮತ್ತೆ ಶುರು ಮಾಡಿದ್ದು.
ಸ್ಟಾಪ್ ಮಾಡಿದ್ರಾ ನೀವು?
ಅಂದರೆ ಹೇಳ್ಕೊಡೋದಲ್ಲೇ ಆಗೋಗ್ತಿತ್ತು ನನಗೆ, ಅದರಲ್ಲೇ ಆಗೋಗ್ತಿತ್ತು.
ಅದರಲ್ಲೇ ಮುಳುಗ್ಬಿಟ್ಟಿದ್ರಿ. ಹ್ಮ್
ಈ ಕಡೆ ಶೂಟಿಂಗು, ಈ ಕಡೆ ಹೇಳ್ಕೊಡೋದು ಅಷ್ಟೇ ಆಗೋಯ್ತು.
ಹ್ಮ್ ಹ್ಮ್
ನಾನು ನನ್ನ ಪರ್ಫಾರ್ಮೆನ್ಸ್ ನಾನು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಕಡಿಮೆ ಆಗೋಗಿತ್ತು.
ಓ.
ಸೊ ಆಮೇಲೆ ಪ್ರಶಾಂತ್ ಬಂದಮೇಲೆ ಇಲ್ಲ, we should perform together ಅಂತೆಲ್ಲ ಹೇಳಿ ಮತ್ತೆ ನಾವಿಬ್ಬರು ಪರ್ಫಾರ್ಮ್ ಮಾಡೋಕ್ಕೆ ಶುರು ಮಾಡಿದ್ವಿ.
ಒಟ್ಟಿಗೆ.
ಅಲ್ಲಿ ಆವಾಗ ಶಿವ, I mean Rati Manmatha ಮಾಡ್ತಿದ್ವಿ. ಮತ್ತೆ ನಾವು ಶುರು ಮಾಡಿದ್ದು ಶಿವ ಪಾರ್ವತಿಯಾಗಿ ಡಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ವಿ.
ರಿಯಲ್ ಲೈಫಲ್ಲಿ.
ಪಾತ್ರಗಳ ಆ ಥರ ಅಂದರೆ ಒಂದು ಯಂಗ್ಸ್ಟರ್ಸ್ ಅಂದರೆ ರತಿ ಮನ್ಮಥ, ಒಂದು ಮೆಚೂರ್ಡ್ ಕಪಲ್ ಅಂದರೆ ಶಿವ ಪಾರ್ವತಿ, ಹಾಗೆ ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಯಾವತ್ತು ಏನು ಅಂತ ಗೊತ್ತಾಗಲಿಲ್ಲ. ಮದುವೆ ಆಗೋಣ ಅಂದರು, ಹ್ಞೂ ಮದುವೆ ಆಗೋಣ ಅಂತ. ಹಾಗೆ it is like ಒಂದು ಡಾನ್ಸ್ ಇದು ಒಂದು ಟಾಪಿಕ್ ಥರ. Because dance ಅನ್ನೋದು ನಮ್ಮಿಬ್ಬರನ್ನೂ ಕರ್ಕೊಂಡು ಬಂದಿದ್ದು ಹತ್ತಿರ. ಡಾನ್ಸ್ಗೋಸ್ಕರನೇ ನಾವಿಬ್ಬರು ಸೇರಿರೋದು, ಡಾನ್ಸ್ಗೋಸ್ಕರನೇ ನಾವು ಜೀವನ ಮಾಡ್ತಾ ಇರೋದು, ಡಾನ್ಸ್ಗೋಸ್ಕರನೇ ನಾವು ಬದುಕು.
ಡೆಡಿಕೇಟ್ ಆಗ್ಬಿಟ್ಟಿದೆ. ಕಲೆಗೆ ಮುಡಿಪಾಗಿಟ್ಟಿದ್ದಾರೆ ಅಂತಾರಲ್ಲ.
ಹಾಂ, ಸೊ ನಮ್ಮಲ್ಲಿ ಮೇನ್ ಏನು ಅಂದರೆ, ಅವರು ಡಾನ್ಸರ್ ಅಂದ ತಕ್ಷಣ ನಾನು ಒಪ್ಕೊಂಡೆ, ನಾನು ಡಾನ್ಸರ್ ಅಂದ ತಕ್ಷಣ ಅವ್ರು ಒಪ್ಕೊಂಡ್ರು. ಬೇರೆ ಏನೂ ನಮಗೆ ಕಾಣಲಿಲ್ಲ, ಡಾನ್ಸ್ ಒಂದೇ ನಮಗೆ ಕಂಡಿದ್ದು.
ಓಕೆ, ನಿಮ್ಮ ಪ್ರಕಾರ ಲವ್ ಅಂದ್ರೆ ಏನೇ? ಏನು ಎಕ್ಸ್ಪ್ಲೈನ್ ಮಾಡ್ತೀರಾ? ಇನ್ನೇನು ವ್ಯಾಲೆಂಟೈನ್ಸ್ ಡೇ ಹತ್ರದಲ್ಲಿದೆ.
ಲವ್ ಬಗ್ಗೆ ಎಷ್ಟು ವಿಧದಲ್ಲೂ ಎಕ್ಸ್ಪ್ರೆಸ್ ಮಾಡ್ಕೋಬೋದು. ಸಿ, ಲವ್ ಅನ್ನೋದು ಬರೀ I love you ಅನ್ನೋದಲ್ಲ, how you do things for the other person ಅಲ್ವಾ?
ನಮಗೆ ಏನಂದ್ರೆ ಈಗ ನೀವು ಸ್ಟಾರ್ ಆಗಿ ಲವ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ, ಕಲಾವಿದರಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀರಾ?
ಒಬ್ಬ ಮನುಷ್ಯನಾಗಿ.
ಇವಾಗ
ಓಕೆ,
ಕಲಾವಿದರ ಥರ ಆ್ಯಸ್ ಅ ಡಾನ್ಸರ್ ಅಂತ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, I would, ನಾನು ಅವನ್ನ ಕರ್ಕೊಂಬಂದು, ಹೇಮನ್ ಕರ್ಕೊಂಬಂದು, ಇದೊಂದು ಸಾಂಗ್ ಇದೆ, ಇದ್ರ ಮೇಲೆ ನಾವು ಕೊರಿಯೋಗ್ರಾಫ್ ಮಾಡೋಣ ಅನ್ನೋ ವಿಷಯದಲ್ಲಿ ಲವ್ ತೋರಿಸ್ಕೋಬೋದು. ಆ ಥರ ತೋರಿಸ್ಕೊಂಡಿದ್ದೀನಿ ಎಷ್ಟೊಂದು ಸತಿ, ಈ ಹಾಡನ್ನ ಮಾಡೋಣ, ಈ ಥರ ಕೊರಿಯೋಗ್ರಾಫ್ ಮಾಡೋಣ ಅಂತ.
ಓಕೆ.
ಜನರಲ್ ಆಗಿದ್ದಾಗ ನಂಗೆ ತುಂಬ
ಲವ್ ಸಿಗ್ನಲ್ ತರ ಕೊಟ್ಟಿದ್ದಾರೆ ಅವ್ರು ಆಲ್ರೆಡಿ ಆಗ್ಲೇ.
ಅಲ್ಲ, ಲವ್ ಅಂದರೆ ಹೆಂಗೆ ಗೊತ್ತಾ, ನಮ್ಗೆ ಇಷ್ಟವಾದ್ದು ಅನ್ನೋದಷ್ಟೇ.
ಹಾ ಹಾ, ಪ್ರೀತಿಗೆ ಪಾತ್ರರು.
ಅದು ಯಾವ ಇಷ್ಟ, ನಮ್ಮಲ್ಲಿ ಇಬ್ರಿಗೂ ಇಷ್ಟ ಆಗಿರೋದು ಒಂದು ಪಾಯಿಂಟ್ ಅಂದರೆ ಡಾನ್ಸ್. ಸೊ ಅವ್ರ ಡಾನ್ಸ್ ಬಗ್ಗೆ ಅವ್ರು ಏನೇ ಮಾಡ್ತಾರೋ ನನಗೆ ಅದು ಲವ್.
ಇಷ್ಟ.
ಹಾಂ, ನಾನು ಡಾನ್ಸ್ ಬಗ್ಗೆ ಅವ್ರು ಏನೇ ಮಾಡ್ತಾರೋ ಅವ್ರಿಗೆ ಅದು ಲವ್.
ಹಾ,
ಸೊ ನಮಗೆ ಲವ್ ತೋರಿಸೋದು ನಾವು ಮೋಸ್ಟ್ಲಿ ಡಾನ್ಸ್ ಮೂಲಕನೇ.
ಡಾನ್ಸ್ ಮೂಲಕನೇ.
ನೀವು dance.
Yeah, and also I love to cook.
okay,
So ನಂಗೆ ಏನಾದರೂ ತುಂಬ ಲವ್ ತೋರಿಸ್ಬೇಕು ಅಂದರೆ ಒಂದು ಒಳ್ಳೆ ಸ್ವೀಟ್ ಮಾಡಿ ರೆಡಿ ಮಾಡಿಕೊಟ್ಬಿಡ್ತೀನಿ ಆ ಥರ.
ಅವರಿಗೆ ಆ ಸ್ವೀಟ್ ಹೆಸರು ಹೇಳಿ.
ಎಸ್,
ಯಾವ್ದು ಮಾಡಲ್ಲ, ಯಾವ್ದು ಮಾಡಲ್ಲ ಹೇಳಿ.
ಎಷ್ಟು ಯಾವುದು ಮಾಡಲ್ಲ ಅಂತ ಹೇಳಿ.
ಏನ್ ಮಾಸ್ಟರ್ ಶೆಫ್ ಅವರು?
ಫಸ್ಟ್ ಬಿದ್ದಿದ್ದೇ ಒಂದು ಡಾನ್ಸರ್ ಅಂತ, ಇನ್ನೊಂದು ಅಲ್ಲ ಅಲ್ಲ ಮೀಸೆ ಇದೆ ಅಂತ.
ಇನ್ನೊಂದು ಬೆಸ್ಟು. ಓ ಮೈ ಗಾಡ್,
ನನಗೆ ಮೀಸೆ ಅಂದರೆ ಪ್ರಾಣ.
ನೀವಾಗ್ಲೇ ಹೇಳಿದ್ರಿ.
ನನಗೆ ನನ್ನ ಗಂಡಂಗೆ ಮೀಸೆ ಇರಬೇಕಪ್ಪ ದೇವ್ರೇ ಅಂತ ಅದೊಂದೇ ನಾನು ಕೇಳ್ಕೊತಾ ಇದ್ದಿದ್ದು.
ಹೌದಾ?
ಸೊ ಫಸ್ಟ್ ನಾನು ಅಫ್ಕೋರ್ಸ್ ನಿಜ ಹೇಳಬೇಕು ಅಂದರೆ ಡಾನ್ಸ್ಗೋಸ್ಕರ, ಬಟ್ ಲುಕ್ ವೈಸ್ ಹೋದರೆ ನನಗೆ ಅವ್ರಿಗೆ ಮೀಸೆ ಇದೆ ಅಂದ್ಬಿಟ್ಟು ತಕ್ಷಣ ಒಪ್ಕೊಂಡಿದ್ದು.
Is handsome and fashionable ಆಗು ಇದ್ದಾರೆ, ನೀವು ಹೇಳಿದ್ರಿ ಅದನ್ನ.
ಅಫ್ಕೋರ್ಸ್ ಅಲ್ವಾ? ಹಾಂ, ಮತ್ತು ನನ್ನ ಗಂಡ ಅಂದಮೇಲೆ.
ಹಾ
ಸೊ ಆಮೇಲೆ ನಾವು ಡಾನ್ಸ್ ಮಾಡೋಕ್ಕೆ ಶುರು ಮಾಡಿದಾಗ ತುಂಬ ಬ್ಯುಸಿ ಇರ್ತೀಯಾ, ನಾನು ಊಟ ತರ್ತೀನಿ, ಸ್ಟೂಡೆಂಟ್ಸಿಗೆ ಅದು ತರ್ತೀನಿ ಅಂತ ನನಗೊಬ್ಳಿಗೆ ಅಲ್ಲ, ನಮ್ಮ ಇಡೀ ನಮ್ಮ ವಾನರ ಸೈನ್ಯಕ್ಕೆಲ್ಲ ಊಟ ತಂದು ಎಸ್
ಹಾ, ಫುಲ್ ಟೀಮಿಗೆ ಗ್ರೇಟ್.
ಎಸ್,
ಮಾಡ್ಕೊಂಡು ಬರೋರು.
ಹ್ಮ್
ಸೊ ಅವರು ನನ್ನ ಬೇಗ ಒಲಿಸ್ಕೊಂಬಿಟ್ರು ಥ್ರೂ ಡಾನ್ಸ್.
ಹ್ಮ್.
ನನ್ನ ಮಕ್ಕಳಿದಾರಲ್ಲ, ನನ್ನ ಸ್ಟೂಡೆಂಟ್ಸ್ನ ಒಲಿಸ್ಕೊಳ್ಳೋದು ಅವರು ಥ್ರೂ ಡಾನ್ಸ್ ಆ್ಯಂಡ್ ಒಂದು ಅಡುಗೆಗಳು ಮಾಡಿ ತಂದ್ಕೊಡೋರು ಸ್ವೀಟ್ಸು ಪ್ರೋಗ್ರಾಮ್ಸಲ್ಲಿ.
ಹಾ. ಹ್ಮ್.
ಸೊ ನನ್ನ ಮಕ್ಕಳು ಎಲ್ಲರೂ ಫಿದಾ, ಪ್ರಶಾಂತ್ ಸರ್ ಅಂದರೆ ಫಿದಾ.
ಅವರೇ ಫಸ್ಟ್ ಫಿದಾ ಆಗಿ ನಿಮ್ಮನ್ನ ರೆಫರ್ ಮಾಡಿದ್ರು.
ಹಾಂ, ನನ್ನನ್ನು ಸೈಡ್ಗೆ ಇಟ್ಬಿಟ್ರು, ಆಂಟಿ ನೀವು ಬರೀ ಬೈತೀರಾ ಇಲ್ಲ ಡಾನ್ಸ್ ಹೇಳ್ಕೊಡ್ತೀರಾ, ಇವ್ರು ಊಟ ಎಲ್ಲ ಚೆನ್ನಾಗಿ
ಹಾ
<laughs>
ಮಾಡ್ತಾರೆ.
ಹಾ ಹಾ ಹಾ.
Yeah, that's true. Yes,
so ಆ ಥರ.
ಓಕೆ, ಸೊ ಎರಡು ರೀತಿಲಿ ಮನ್ಸು ಗೆದ್ಬಿಟ್ರು ಅವರು ನಿಮ್ಮದು.
ಎಸ್ ಎಸ್.
ಈಗ ನೀವು ಹೇಳಿದ್ರಿ ಅವರು ಮಾಸ್ಟರ್ ಶೆಫ್ ನಿಮಗೆ. ಆ್ಯಕ್ಚುಲಿ ಸುದೀಪ್ ಅವರು ಬೆಸ್ಟು ಶೆಫ್ ಅಲ್ವಾ?
chef. ಹೌದು ಹೌದು ಹೌದು.
ಹಂಗೆ ನೋಡಿದ್ರೆ ನಿಮಗೆ ಇವರು ಪ್ರಿಪೇರ್ ಮಾಡೋ ಅಂಥ ಯಾವ ಐಟಮ್ಗಳು ಇಷ್ಟ ಆಗುತ್ತೆ?
ನನಗೆ ಅವ್ರು ಮಾಡೋದು ಕ್ಯಾರೆಟ್ ಹಲ್ವಾ ತುಂಬ ಇಷ್ಟ.
ನಾವು ಟೇಸ್ಟ್ ಮಾಡಬೇಕು.
ಆಯಿತಾ? ಇಲ್ಲ ಆಗಲ್ಲ, I am very possessive, ನಂಗೆ ಮಾತ್ರ ಮಾಡಿಕೊಡ್ಬೇಕು.
<laughs> ಹೌದಾ? ನೋಡಿ ಎಷ್ಟು ಪೊಸೆಸಿವ್ ಎಲ್ಲ ಪ್ರೊಟೆಕ್ಟಿವ್
<laughs>
ಆಮೇಲೆ ಎಸ್, ಆಮೇಲೆ ಪುಲಾವ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಇದ್ದಾರೆ. ಆ.
ಆಮೇಲೆ ಬರ್ಫಿಗಳು, ನೀವೇನೇ ಕೊಡಿ, ಕಸದಿಂದ ರಸ ಅಂತಾರಲ್ಲ, ನೀವು ಏನೇ ತರಕಾರಿ ಕೊಡಿ ಅದರಿಂದ ಏನೋ ಒಂದು ಇಂಗ್ರೀಡಿಯೆಂಟ್ ಮಾಡಿ ಒಂದು ಬ್ಯೂಟಿಫುಲ್ ಯಮ್ಮಿ ಫುಡ್ ಮಾಡಿಕೊಡ್ತಾರೆ.
ಓ. ಹ್ಮ್.
ಸೊ ಇಂಥದ್ದು
ನೋ, ಇದರ ಕ್ರೆಡಿಟ್ ನಾನು ನಮ್ಮ ತಂದೆಯವ್ರಿಗೆ ಕೊಡಬೇಕು, ಗೋಪಾಲ್ ಶಾಸ್ತ್ರಿ ಅವ್ರಿಗೆ.
ಹಾ
ಯಾಕಂದರೆ ನಮ್ಮ ತಾಯಿ ತುಂಬ ಬ್ಯುಸಿ ಆಗಿರೋರು ಡಾನ್ಸ್ ಕ್ಲಾಸಲ್ಲಿ.
ಹಾ.
24/7 she was very busy for dance class. ಅವಾಗ ನಮ್ಮ ತಂದೆಯವರೇ, ನಾವು, me and my two sisters, so ಅವರೇ ಏನಾದರೂ ಅಡುಗೆ ಸಿಂಪಲಾಗಿ ಏನೋ ಮಾಡ್ಕೊಡೋರು.
okay.
ನಾವು ಚಿಕ್ಕವರು, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. We used to just eat and enjoy. So ಹಾಗಾಗಿ I used to see, you should help ಅಮ್ಮ ಅಂದರೆ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅನ್ನೋದು ಮೈಂಡ್ ಅವಾಗಿಂದ ಇತ್ತು.
ಹಾ ಹಾ. hmm. ಆಗ್ಲೇ.
So when I went to Chennai ಶೂಟಿಂಗೋಸ್ಕರ, my sisters used to specially come to Chennai ಬೆಂಗಳೂರಿಂದ.
ಹ್ಮ್ ಹ್ಮ್ ಹ್ಮ್.
ಅಣ್ಣ ಬಂದಿದ್ದೀವಿ ಇವತ್ತು ಶೂಟಿಂಗ್ ಇಲ್ಲ, ಇವತ್ತು ಏನು ಅಡುಗೆ ಮಾಡ್ತೀಯಾ? ಸೊ ಹೀಗಾಗಿ ನನಗೆ ಅದು ರುಚಿ ಅಂದರೆ ಮಾಡುವ
ಓ. ಹಾ ಹಾ.
ಅಂದರೆ ಏನೇ ಮಾಡಿದ್ರು ಕೊಡೋ ಬುದ್ಧಿ ಇರಬೇಕು
ಒಂದು ಇಂಟ್ರೆಸ್ಟ್ ಬಂತು.
ಅಲ್ವಾ, ಶೇರಿಂಗು.
ಅವ್ರಿಗೆ.
ಹಾಂ
ತುಂಬ ಅದು ನಮಗಿರತ್ತೋ ಬಿಡತ್ತೋ, ಕೊನೆಗೆ ನಮಗೆ ಸಿಗತ್ತೋ ಇಲ್ವೋ ಕೊಟ್ಬಿಟ್ಟಿರ್ತಾರೆ.
ಹಾಂ.
ಆಮೇಲೆ ನಂಗೆಲ್ಲಪ್ಪ ಅಂದರೆ ಸೊ ಇದು ತೊಗೊಂಡಿರು ನಾಳೆ ತಿರ್ಗಾ ಮಾಡ್ಕೊಡ್ತೀನಿ ಅಂತಾರೆ.
ಆ ವಿಷಯದಲ್ಲಿ ಇವರು ತುಂಬಾ ಧಾರಾಳ ಅನ್ಸುತ್ತೆ.
ತುಂಬ ಧಾರಾಳ, ತುಂಬ ಎಲ್ಲ ನನಗೇನು ಗೊತ್ತಾ, ನಂಗೆ ಫಸ್ಟ್ ಕೊಡಪ್ಪ ಅಂತ ನಾನು.
ಹಾ ಹಾ.
ಏನು ಗೊತ್ತಾ, ಏನೇ ಪದಾರ್ಥ ಕುಕ್ ಮಾಡಿದ್ರೆ you shouldn't keep it for a long time, 1 or 2 days.
ಹಂಚ್ಕೊಂತೀನಿ. hmm.
ಕೆಲವರು ಇಟ್ಬಿಟ್ಟು ಒಂದು ವಾರ 2 ವಾರ ಇಟ್ಕೋತಾರೆ, ಫ್ರಿಜ್ಜಲ್ಲಿ ಇಟ್ತಾರೆ.
ಫ್ರಿಡ್ಜಲ್ಲಿ ಇಡೋದು.
I don't like that. ಅದು ಇಮಿಡಿಯೇಟ್.
ಹಾ ಹಾ ಹಾ.
ಇನ್ಫ್ಯಾಕ್ಟ್ ನಮ್ಮ ಮನೆ ಬರೋ ಮೇಡ್ ಆಲ್ಸೋ, ಸರ್ ಇವತ್ತು ಸ್ವೀಟ್ ಏನು ಮಾಡಿದ್ದೀರಾ ಅಂತ ಅವ್ರಿಗೆ ಕೊಟ್ಬಿಟ್ಟು I will give her sweet.
ನೋಡಿ ಎಷ್ಟು ಅಭಿಮಾನಿಗಳಿದ್ದಾರೆ ಅವರಿಗೆ. ಹ್ಮ್.
ಇವಾಗ ಇವೆಲ್ಲ ಕರೆದು ಇವತ್ತು ಮಾಡಿದ್ದೀನಿ ಅಂತ ಕೊಟ್ಬಿಟ್ಟು ಕೊಡ್ತೀನಿ.
Okay okay.
So
ಇವತ್ತಿಗೂ ಅವ್ರು ಶೂಟಿಂಗ್ ಹೋಗ್ಬೇಕಾದ್ರೆ ಫಸ್ಟ್ ಪ್ಯಾಕ್ ಆಗೋದು ಅವ್ರ ಬಟ್ಟೆಗಳೆಲ್ಲ, ಸ್ವೀಟ್ಸ್ ಪ್ಯಾಕ್ ಆಗುತ್ತೆ.
ಹ್ಮ್.
ಅದನ್ನ ನೋಡ್ಕೊಂಡು ಅವ್ರು ಬಟ್ಟೆ ಪ್ಯಾಕ್ ಮಾಡ್ಕೋತಾರೆ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೂ ಅಷ್ಟೇ, ಸರ್ ಇವತ್ತೇನು ಸ್ವೀಟ್ ತಂದಿದ್ದೀರಾ, ಯಾವ್ದು ತಂದಿದ್ದೀರಾ ಅಂತ ಫುಲ್ ಅವರು ಫೇಮಸ್ ಅದಕ್ಕೆ.
ಫುಲ್ಲು. ಹಾ, ಓಕೆ. ಫಿದಾ ಆಗ್ಬಿಟ್ಟಿದ್ದಾರೆ ಅವರು. ನೀವು ಅದಷ್ಟೇ ಅಲ್ಲ.
ಯಾವುದೋ ಶೆಡ್ಯೂಲ್ ತೊಗೊಂಡೋಗಿಲ್ಲ ಅಂದ್ರೆ ಅಲ್ಲಿ ನಾನು ಬೈಸ್ಕೋತೀನಿ, ಏನು ಸರ್ ಇವತ್ತೇನು ತಂದಿಲ್ವಾ ಅಂತ. It's like that.
ಇಲ್ಲ, ನಾನು ಅಡುಗೆ ಮಾಡ್ತೀನಿ,
ಹೌದಾ? ನಂಬೌದಾ?
ನಂಬೋದು.
ಇವರು ಅಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ ಅಂದಾಗ ನಾವು
ಹೇಳಪ್ಪ.
ಅಲ್ಲ, ಅಡುಗೆ ಮಾಡ್ತಾರೆ, ನಂಬೋದು.
ನಂಬೌದಾ? ಯಾವ ಫುಡ್ಡು ನಿಮಗೆ ಇಷ್ಟ ಅವ್ರು ಪ್ರಿಪೇರ್ ಮಾಡೋದ್ರಲ್ಲಿ?
ಇವ್ರು ಮಾಡೋ ಫುಡಲ್ಲಿ ಪನ್ನೀರ್ ಐಟಮ್ಸ್ ಚೆನ್ನಾಗಿ ಮಾಡ್ತಾರೆ, ವಿತ್ ಪನ್ನೀರ್ ಕರಿ ಆ ಥರ ತುಂಬ ಚೆನ್ನಾಗಿ ಮಾಡ್ತಾರೆ ಅದು.
ಇವತ್ತು ನಾವು ಮಾಡೋದೇ ತಿಂಗ್ಳಿಗೆ ಒಂದ್ಸತಿನೋ 2 ತಿಂಗ್ಳಿಗೆ ಒಂದ್ಸತಿನೋ.
ಸೊ ಅದು ಸ್ಪೆಸಿಫಿಕ್ ಅದು ಚೆನ್ನಾಗಿ ಮಾಡ್ತಾರೆ.
ನೋಡಿ, ತಿಂಗಳಿಗೆ ಒಂದ್ಸರಿ.
ಹೌದು,
ಹಾ,
ಅದೇ ಬೇರೆ
ಅಲ್ಲ ಡೈಲಿ ಮಾಡಿಬಿಟ್ರೆ ನನ್ನ ಅಡುಗೆನೇ ಎಲ್ಲರೂ ಇಷ್ಟಪಡ್ತಾರೆ, ಅದರಿಂದ ನಾನು ಡೈಲಿ.
ಇವಾಗ ನಾನು ಕೆಲವು ಸತಿ ಊರಲ್ಲಿ ಇರಲ್ವಲ್ಲ,
ವೆಲ್ ಸೆಡ್ ಹೇಮಾ ಅವರೇ, ವೆಲ್ ಸೆಡ್.
ಕೆಲವು ಸತಿ ನಾನು ಊರಲ್ಲಿ ಇಲ್ಲದೆ ಹೋದ್ರೆ ನಮ್ಮ ಮೇಡವರು ಸ್ವಲ್ಪ ಜಾಸ್ತಿ ಏನೋ ಕರಿ ಎಲ್ಲ ಮಾಡ್ಬಿಡ್ತಾರೆ.
ಹಾ,
ಅವ್ರು ಡುಮ್ಕಿ ಹೊಡಿಬೇಕಾದ್ರೆ ಇವ್ರಿಗೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಉಳಿಬೇಕಲ್ಲ ಅಂತ, ಅಂದ್ರೆ ಇವ್ರು ಮಾಡಕ್ಕೆ ಅವ್ರು ಬಿಡಲ್ಲ ಅವರು.
ನಮ್ಮ ಕುಕ್ಕು ಇಲ್ಲ, ನಮಗೆ ಒಳ್ಳೆ ಕುಕ್ಕಿದ್ದಾರೆ, ನಾನು ಮಾಡೋದು ಕಡಿಮೆ.
ತಮಾಷೆಗೆ.
ಕುಕ್ ಇಲ್ಲ ಅಂದರೆ ಪ್ರಶಾಂತ್ ಅವರೇ ಚೆನ್ನಾಗಿ ಮಾಡಿಕೊಡ್ತಾರೆ.
ಹೌದು. ಹಾ,
ಪ್ರಶಾಂತ್ ಅವರು ಇಲ್ಲ, ಅವ್ರಿಗೆ ಮೂಡಿಲ್ಲ ಅಂತಂದರೆ, ಆ್ಯಂಡ್ ನಾನು ಒಂದೊಂದು ಸತಿ ಜ್ಞಾಪಕ ಇರಬೇಕಲ್ವಾ, ಕಿಚನ್ ಎಲ್ಲಿದೆ ಅಂತ ಹೋಗಿ ನೋಡಬೇಕಲ್ವಾ, ಸೊ ಅವಾಗ ಹೋಗ್ತೀನಿ ನಾನು.
ಹೌದೌದು, ಕಾಲು ಎಳಿಬೇಕಲ್ಲ ಅವರಿಗೆ.
ಆಮೇಲೆ ಇನ್ನೊಂದು ವಿಷಯ, ನಾನು ಊರಲ್ಲಿ ಇಲ್ಲದೆ ಹೋದ್ರೆ ಅವ್ರ ತಾಯಿಯವ್ರು ಸ್ಪೆಸಿಫಿಕ್ ಕಾಲ್ ಮಾಡ್ತಾರೆ, ಇವತ್ತು ಸಂಡೇ ಅಲ್ವಾ, ನಿಮ್ಮ ಕುಕ್ ಬರಲ್ವಲ್ಲ ಇವತ್ತು, ನಾನೇನಾದ್ರು ಕಳಿಸ್ಲಾ ಅಂತ.
ಹಾ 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 ಹಾ.
ಅಂದರೆ ಆ ಥರ, so that she is relaxed and she.
Chemistry ಚೆನ್ನಾಗಿದೆ ನಿಮ್ಮಿಬ್ರದ್ದು. ಹಾ ಹಾ.
ನನಗೆ ಕುಕ್ಕಿಂಗ್ ಇಷ್ಟ ಇಲ್ಲ, ನಂಗೆ ತಿನ್ನೋಕ್ಕೆ ಇಷ್ಟ.
ಹ್ಮ್
ಆ್ಯಂಡ್ ಎನಿ ಟೈಮ್ ಡ್ಯಾನ್ಸ್ ಮಾಡು, ಶಾಪಿಂಗ್ ಮಾಡು, ವರ್ಕೋಹಾಲಿಕ್ ಶಾಪಿಂಗು, ಆಮೇಲೆ ಡ್ಯಾನ್ಸ್, ಆ ಥರ ಇದ್ದರೆ ಚೆಂದ ಇಷ್ಟ.
ಹ್ಮ್. ಹಾ. ಓಕೆ.
ಕಿಚನ್ಗೆ ಹೋಗಬೇಕು ಅಂದರೆ ಪ್ರಪಂಚದಲ್ಲಿ ಇರೋರ್ನೆಲ್ಲ ಬೈಕೊಂಡು ಹೋಗ್ತೀನಿ, ಎಲ್ಲರಿಗೂ ಬೈದ್ಬಿಟ್ಟು ಯಾರು ಕಂಡು ಹಿಡಿದ್ರೋ ಈ ಅಡುಗೆ ಮಾಡೋದು ಅಂದ್ಕೊಂಡು ಹೋಗ್ತೀನಿ.
ಹಾ, ಎಷ್ಟೊಂದು ಜನ ನಿಮ್ಮ ಸೈಡಿಗೆ ಬರ್ತಾರೆ ಹೆಣ್ಮಕ್ಳು.
And another thing very important ಏನು ಅಂದರೆ, when husband wife both are working, ಇಬ್ಬರು ಕೆಲಸದಲ್ಲಿ ಇದ್ದಾಗ ಇಬ್ಬರು ಸಪೋರ್ಟ್ ಹೆಂಗೆ ಕೊಡ್ತಾರೆ each other is very important.
ಹ್ಮ್. ಹೌದು.
And ನಾನು all my life I seen my mother working, cooking, dancing ಎಲ್ಲ ಮಾಡಿಕೊಂಡು, so why not the husband help the wife?
hmm Hmm hmm
So if she is not able to do something, ನಾನು ಎಸ್ಪೆಷಲಿ ಕುಕಿಂಗ್, because men ಏನಂದರೆ ಅಡುಗೆ ವೈಫ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಹೊರಗಡೆನೂ ಹೇಳ್ತಾರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಇದು ಮಾಡ್ತಾರೆ, ಜಸ್ಟ್ that they tell.
ಹ್ಮ್.
ಆದರೆ ಅವ್ರು ಮಾಡೋದನ್ನು ತುಂಬ ಕಮ್ಮಿ ವಿಷಯ ಆ ಥರ.
ಓಕೆ
I mean they don't cook or something, but I think it
Mutual ಇದ್ರೇ ಒಂದು
okay
works.
ಸಂಸಾರ ಆ್ಯಂಡ್
ಓಕೆ.
ಒಂದು ಜೀವನ ನಡೆಯೋದು, ಸುಖ ಜೀವನ.
And even with single family, I mean simple families, husband, wife, child ಇದ್ದಾಗ you have to help each other.
ಹಾ.
ಹಳೆ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿ ಅಂದರೆ ಇವ್ರು ಮಾಡಿಲ್ಲದ್ರೆ ಅತ್ತೆಯವ್ರು ಮಾಡ್ತಾರೆ, ಅತ್ತೆಯವ್ರು ಅವ್ರ ಸಿಸ್ಟರ್ ಮಾಡ್ತಾರೆ, ಅಜ್ಜಿ ಮಾಡ್ತಾರೆ, ಏನೋ ಇರುತ್ತೆ. We are all very
okay okay. ಅಡುಗೆ ವಿಷಯ ಮಾತಾಡ್ತಾ ಇದ್ರೆ ನನಗೂ ಆಸೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದಾದ್ರೂ ನಮಗೂ ನೀವು ಪ್ರೊಟೆಕ್ಟಿವ್ ಪೊಸೆಸಿವ್ ಅಂತ ಹೇಳ್ಬಿಟ್ಟಿದ್ದೀರಾ. ಸೊ ಹಾಗಾಗಿ ನಾವು ಅಡುಗೆ ಚಾಪ್ಟರ್ ಇಲ್ಲೇ ಕ್ಲೋಸ್ ಮಾಡೋಣ. ಸೊ ಅದರ್ ದ್ಯಾನ್ that, ನೀವು ಡಾನ್ಸ್ ಆಗ್ಬೋದು, ಬೇರೆ ವಿಷಯಗಳು ಬಿಟ್ಟು ಹೇಗೆ ಟೈಮ್ ಪಾಸ್ ಮಾಡ್ತೀರಾ ಇಬ್ರು?
ಫ್ರೀ ಇದ್ದಾಗ I think, yeah, free ಇದ್ದಾಗ we travel a lot, different different places ಹೋಗ್ತೀವಿ, ನೋಡ್ತೀವಿ, ಎಂಜಾಯ್ ಮಾಡ್ತೀವಿ.
travel ಮಾಡ್ತೀರಾ ಅಂತ ನನಗೆ ಗೊತ್ತು. hmm hmm ಹ್ಮ್.
ಆ ಥರ ಸಿನಿಮಾ ನೋಡ್ತೀವಿ, ಎಸ್, ಥಿಯೇಟ್ರಿಗೆ ಹೋಗಿ ನೋಡ್ತೀವಿ.
ಸಿನಿಮಾ ನೋಡ್ತೀವಿ ನಾವು, ಸಿನಿಮಾ ನೋಡ್ತೀವಿ. ಇಷ್ಟ ಆಗಿರೋದು ಯಾವ ಭಾಷೆ ಏನು ಅಂತ ನೋಡಲ್ಲ, ಏನಾರು ಚೆನ್ನಾಗಿರೋ ಕತೆ ಆದರೆ ಥಿಯೇಟ್ರಿಗೆ ಹೋಗಿ ನೋಡ್ತೀವಿ.
ಹ್ಞೂ
ಒಳ್ಳೆ ಒಳ್ಳೆ ಫಿಲಮ್ ಥಿಯೇಟ್ರಿಗೆ ಹೋಗಿ ನೋಡೋದಿತ್ತು ಅಂದರೆ ನೋಡ್ತೀವಿ. ಯಾವುದೂ ಇಲ್ಲ ಅಂತಂದರೆ ಹಳೇ ಸಿನಿಮಾಗಳು ನೋಡ್ತೀವಿ ಟಿವಿಲೇ ಕೂತ್ಕೊಂಡು.
ಓಕೆ.
ಒಟ್ಟಿನಲ್ಲಿ ಒಟ್ಟಿಗೆ ಟೈಮ್ ಪಾಸ್ ಮಾಡಬೇಕು.
ಹ್ಮ್
ಸೊ ಹಳೆಯ ಸಿನಿಮಾಗಳೆಲ್ಲ ತಿರ್ಗಾ ಒಂದು 20 ಸತಿ ನೋಡಿರ್ಬೋದು, ಆದರೂ ಒಟ್ಟಿಗೆ ಕೂತ್ಕೊಂಡು ನೋಡೋ ಒಂದು ಮಜಾ.
ಹ್ಮ್ ಹ್ಮ್. ಓಕೆ ಓಕೆ. ಪ್ರಶಾಂತ್ ಅವರೇ, ಇವರು ತುಂಬ ಜೋವಿಯಲ್ಲು, ಲವ್ಲಿ, ಲೈವ್ಲಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅವರ ಯಾವ ಕ್ಯಾರೆಕ್ಟ್ರು ನಿಮಗೆ ಇಷ್ಟ ಆಗುತ್ತೆ, ನಿಮಗೆ ಅವ್ರ ಯಾವ ಕ್ಯಾರೆಕ್ಟ್ರು ಇಷ್ಟ ಆಗುತ್ತೆ?
ಹೇಮನ್ ಬಗ್ಗೆ ಹೇಳಬೇಕು ಅಂದರೆ, she's 24/7. If you leave her in a space like this, she will be totally ಮುಳುಗ್ಬಿಟ್ಟಿರ್ತಾರೆ ಅದರಲ್ಲಿ.
Workaholic.
ಸೊ ಅದು ನಂಗೆ ತುಂಬ ಇಷ್ಟ. I don't expect more than that, in the sense she is busy, I am happy. ಅದೇ ಥರ if I am also left in the same space, ಅವಳು ಡಿಸ್ಟರ್ಬ್ ಮಾಡಲ್ಲ. She doesn't disturb me. Okay, he is having his rehearsals, practice, ಆ ಥರ. So that character I like. She doesn't interfere when I am working or I don't interfere when she is working.
Okay.
ಅದು ಒಂದಿದೆ ನಮ್ಮಲ್ಲಿ. We manage that well.
ನನಗೆ Supportive, ತುಂಬ ಸಪೋರ್ಟಿವ್. ನಾವು ಆಗಲೇ ಹೇಳ್ದಂಗೆ ಎಷ್ಟೋ ವರ್ಷ ಆದಮೇಲೆ ತಿರ್ಗಾ ಸೀರಿಯಲ್ ಬಂದಾಗ ಒಂದು ಮಗುನ ಹಾಲು ಕುಡಿಸ್ತಾ ಇರೋ ಮಗುನ ಬಿಟ್ಟು ಹೋಗಬೇಕು ಶೂಟಿಂಗ್ ಅಂದರೆ ಆಲ್ಮೋಸ್ಟ್ 10 ಅವರ್ಸ್ ಹೋಗ್ತಿದ್ದೆ ದಿನಕ್ಕೆ. ತಾಯಿ ಮನಸ್ಸೆಲ್ಲ ಇಲ್ಲೇ ಇರೋದು, ಬಟ್ ಒಂದು ನಂಬಿಕೆ ಒಬ್ಬರಿದ್ದಾರೆ ಅಂತ. ಸೊ ಆ ಸಪೋರ್ಟ್ ಇದ್ದರೆ ಮಾತ್ರ ನಾವು ಕೆಲಸ ಮಾಡೋಕ್ಕಾಗೋದು. ಎಸ್ಪೆಷಲಿ ಹೆಣ್ಮಕ್ಳು, ಮದುವೆ ಆದ ಮಕ್ಕಳು, ಮದುವೆ ಆದ ಹೆಣ್ಮಕ್ಳು, ಮಗು ಆದ ಹೆಣ್ಮಕ್ಳು, ತಾಯಂದರು ಕೆಲಸ ಮಾಡಬೇಕು, ನಾವು ನಮ್ಮ ಕರಿಯರ್ನು ಬೆಳೆಸ್ಕೋಬೇಕು ಅಂದರೆ ಸಪೋರ್ಟ್ ಬೇಕೇ ಬೇಕು.
ಅಲ್ಲ, ನೀವು ಹೇಳ್ತಿರೋದು 100% ಸರಿ ಇದೆ ಅಲ್ವಾ?
ಹಾಂ, ಸಪೋರ್ಟ್ ಇಲ್ಲ ಅಂದರೆ ನಾನು ಒಬ್ಬಳೇ ಮಾಡ್ತೀನಿ ಅನ್ನೋಕ್ಕಾಗಲ್ಲ.
ಹೌದು.
ಅವರಿಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ ಅಂತಲ್ಲ, ಕೆಲವುದೆಲ್ಲ ಅವ್ರು ಇಲ್ಲದೇ ಇದ್ರೂ ಮಾಡ್ಬೋದು. ಬಟ್ ಒಂದು ಫ್ಯಾಮಿಲಿಯಿಂದ ಬಂದಾಗ ಒಬ್ಬರು ಅವ್ರು ನೋಡ್ಕೋತಾ ಇದ್ದಾರೆ ಅಂತ ಇದ್ದರೆ ಮಾತ್ರ ನಾನು ಆರಾಮ್ಸೆ 100% ಕೆಲಸ ಹೋಗಿ ಮಾಡ್ಬೋದು. ಆ ಸಪೋರ್ಟು ನಂಗೆ ಬಹಳ ಇಷ್ಟ. ಇನ್ನೊಂದು ಗಿವಿಂಗ್ ನೇಚರ್, ತುಂಬ ಗಿವಿಂಗ್ ನೇಚರು.
ಓ,
ಒಂದೊಂದು ಸತಿ ಇರಿಟೇಟ್ ಆಗೋಗುತ್ತೆ, ಏನು ಸಾಕಪ್ಪ ಅಂತ. ಬಟ್ ಆ ಗಿವಿಂಗ್ ನೇಚರ್ ನಾವು ಎಷ್ಟು ಕೊಡ್ತೀವೋ ಮಕ್ಕಳಲ್ಲೂ ಅಷ್ಟು ಬರುತ್ತೆ. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿಯತ್ತೆ.
ಓಕೆ
ಸೊ ಆ ಎರಡು ಗುಣ ನಂಗೆ ಭಾಳ ಇಷ್ಟ ಅವರಲ್ಲಿ.
ಓಕೆ, ಇಷ್ಟ ಆಯಿತು. ಕಷ್ಟ ಯಾವುದು ಯಾವುದು ಅನ್ನಂಗಾಗತ್ತೆ.
ಸಿ, ಆ ಥರ I will never say any regrets. ನನ್ನ ಪಾಲಿಸಿ ಏನು ಅಂದರೆ, ಲೈಫಲ್ಲಿ ಪಾಸಿಟಿವ್ ಆಗಿರಬೇಕು, ನೋ ರಿಗ್ರೆಟ್ಸ್. ಯಾಕಂದರೆ how we believe in life ಅದೇ ಥರ ನಡೆಯುತ್ತೆ. So you believe the right way. And ಕಷ್ಟಗಳು ಆ ಥರ I won't say. ಕಷ್ಟಗಳಂದರೆ ನಮ್ಮದು ಇವತ್ತು ರಿಹರ್ಸಲ್ ಇದೆ, ಮ್ಯೂಸಿಷಿಯನ್ಸ್ ಬಂದಿಲ್ಲ ಅಥವಾ ಹಾಡೋರು ಬರಲಿಲ್ಲ, ಈ ಕಷ್ಟಗಳು ಅನ್ಕೋತಿಂತ ಬಿಟ್ಟರೆ not general ಆ ಥರ ಏನು I don't see any difficulties.
ಅಲ್ಲ, ಮನುಷ್ಯ ಅಂದಮೇಲೆ ಒಂದು ಕಷ್ಟ ಸುಖ ಇದ್ದೇ ಇರುತ್ತೆ ಜೀವನ ಅಂದರೆ. ಆ್ಯಂಡ್ ಎಲ್ಲರೂ 100% ಶ್ರೀರಾಮಚಂದ್ರ ಆಗಿರೋಕ್ಕಾಗಲ್ಲ, ಎಲ್ಲರೂ 100% ಸೀತಾದೇವಿ ಆಗಿರೋಕ್ಕಾಗಲ್ಲ. ಮನುಷ್ಯನಲ್ಲಿ ಅರಿಷಡ್ವರ್ಗಗಳು ಇದ್ದೇ ಇರುತ್ತೆ. ಬಟ್ ಹೇಗೆ ನಾವು ತಗೋತೀವಿ ಆ ಸಿಚುಯೇಷನಲ್ಲಿ ಅನ್ನೋದು ತುಂಬ ಮುಖ್ಯ.
ಅದು ಇಂಪಾರ್ಟೆಂಟ್.
ನನಗೆ ಒಂದು ರಿಗ್ರೆಟ್ ಏನು ಅಂದರೆ, ಭಾಳ ಲೇಟಾಗಿ ಇಬ್ಬರು ಸೇರಿದ್ವಿ ಅಂತ ಅದೊಂದಿದೆ.
ಹಾಂ,
ತುಂಬ ಮುಂಚೆನೇ ನಾವು ಸೇರಬೇಕಾಗಿತ್ತು, ಇನ್ನೂ ಜಾಸ್ತಿ ಕಲೆಗೆ ಕೆಲಸ ಮಾಡ್ಬೋದಿತ್ತು ಅನ್ನೋದು ಒಂದು ಇದು ಬಿಟ್ಟರೆ ಬೇರೆ ಯಾವ ನೆಗೆಟಿವ್ ಥಿಂಕ್ ಅಥವಾ ನೆಗೆಟಿವ್ ಪಾಯಿಂಟ್ ನನಗೆ ಕಾಣಿಸ್ತಿಲ್ಲ.
ಓಕೆ, ಈಗ ನಾನು ಸ್ಪೇಸ್ ಬಿಡ್ತೀನಿ, ನೀವಿಬ್ಬರು ಒಬ್ರಿಗೊಬ್ರು ಲವ್ ಎಕ್ಸ್ಪ್ರೆಸ್ ಮಾಡಬೇಕು ನಮಗೋಸ್ಕರ. ಒಂದು ಇಲ್ಲೇ ಒಂದು ಏನಾದರೂ ನೀವು ಎಕ್ಸ್ಪ್ರೆಸ್ ಹೇಗೆ ಮಾಡ್ತೀರಾ, ಲವ್ ಎಕ್ಸ್ಪ್ರೆಸ್ ಹೇಗೆ ಮಾಡ್ತೀರಾ, ಸಿಂಪಲ್ ಆಗೋ ಹೇಗೋ? ನಾವು ಸ್ಪೇಸ್ ಬಿಡ್ತಾ ಇದ್ದೀವಿ, ಅದು ನಿಮಗೆ ಬಿಟ್ಟಿದ್ದು. ನೆಕ್ಸ್ಟ್ ಕಂಟಿನ್ಯೂ ನೀವೇ.
ಸಿಂಬಲ್ ಥರ ಇದ್ರೆ it's real symbols ಅಷ್ಟೇ ನಾವು ಮಾಡೋದು.
ಇಲ್ಲಿ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ? ಯಾವ್ದಾದ್ರು ಸಿನಿಮಾ ಸಾಂಗ್ ಡೆಡಿಕೇಟ್ ಮಾಡೋದಿದ್ರೆ ಯಾವ ಸಾಂಗ್ ಇವರಿಗೆ ಡೆಡಿಕೇಟ್ ಮಾಡ್ತೀರಾ, ನೀವು ಯಾವ ಡೆಡಿಕೇಟ್ ಮಾಡ್ತೀರಾ?
ನಾನು ಡೆಡಿಕೇಟ್
ಅದನ್ನು ಬಳಸ್ಕೊಂಡು ಒಂದು ಚಿಕ್ಕದೊಂದು ಡಾನ್ಸ್ ಜೊತೆ ಒಂದು ಲವ್ ಎಕ್ಸ್ಪ್ರೆಷನ್ ಇಲ್ಲೇ 1 ಮಿನಿಟಲ್ಲಿ ಒಂದು ಫ್ಯೂ ಸೆಕೆಂಡ್ಸ್ ಆದರೂ ಆಗ್ಬೋದು.
ಅಯ್ಯೋ, ಡಾನ್ಸ್ಗಿಂತ ನಾನು ಯಾವ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆ ಹೀಗೆ ಎಂದು, ಅದು ನನ್ನ favourite.
Okay,
I will dedicate to Prashanth.
So ಈಗ ನಿಮ್ಮ ಸರದಿ.
ನನ್ನ ಸಾಂಗ್ ಅಂದರೆ I will go for ಜೀವ ಜೀವ.
ಹಾಂ,
ಜೀವ ಜೀವ ಸೇರಿಸು ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ.
ಓಕೆ, ಸೂಪರ್. ಭಾಳ ಹೇಗಿತ್ತು ಅಂದರೆ ರೊಮ್ಯಾಂಟಿಕ್ ಆಗಿ ಲವಬಲ್ ಆಗಿತ್ತು. ಸೊ ಇದು ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನೇನು ಬಂದಿತ್ತು.
ಪ್ರೀತಿ ಅನ್ನೋದು ಒಂದು ಮೆಚೂರಿಟಿ ವೈಸ್ ನಾವು ತೋರಿಸ್ಬೇಕಾಗತ್ತೆ.
ಹಾಂ,
So we are matured lovers. So ಅದರಿಂದ
ಗುಡ್. ನಿಮ್ಮ ಕೆಮಿಸ್ಟ್ರಿನೂ ಅಷ್ಟೇ ಚೆನ್ನಾಗಿದೆ.
S.
Thank you.
Okay, ಒಂದು ಚಿಕ್ಕ ರ್ಯಾಂಡಮ್ ಕ್ವಶನ್ಸು.
ಹ್ಞೂ,
ಸೊ ನೀವು ಎಲ್ಲಿ ಕರ್ಕೊಂಡು ಹೋಗ್ತೀರಾ? ನೀವು ಇಬ್ಬರು ಕೂತ್ಕೋಬೇಕು ಅಥವಾ ಇಲ್ಲೇ ಸ್ಟಾರ್ಟ್ ಮಾಡೋಣ?
ನಡಿ, ಮುಂದಿನ ಸ್ಥಳಕ್ಕೆ ನಡೀರಿ.
ಓಕೆ, ಈಗ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಒಂದು ಚಿಕ್ಕದೊಂದು ಲವ್ ಗೇಮ್. ಓಕೆ, ಹಾಂ, ಇದು ರೀಲ್ಸಲ್ಲೆಲ್ಲ ನೀವು ನೋಡ್ತಾ ಇರ್ತೀರಾ,
Done.
ಹ್ಞೂ,
ಜಸ್ಟ್ ಒಂದು ಫನ್ ಅಷ್ಟೇ, ಒಂದು ಜೋವಿಯಲ್ ಕ್ವಶನ್ಸ್ ಇರುತ್ತೆ.
ಓಕೆ,
ಸೊ ಒಬ್ರಿಗೊಬ್ರು ತೀರಾ ಈಸಿ ಆಗಿರುತ್ತೆ.
ಈಸಿ ಕ್ವಶನ್ಸ್ ಕೇಳಿ, ಓದ್ಕೊಂಡು ಬಂದಿಲ್ಲ ನಾವು ಅದಕ್ಕೆ.
ಇಲ್ಲ, ತೀರಾ ಈಸಿ ಆಗಿರುತ್ತೆ. ನೀವು ರೀಲ್ಸಲ್ಲಿ ಆಲ್ರೆಡಿ ನೋಡಿರ್ತೀರಾ, ಆದರೆ ಒಬ್ರಿಗೊಬ್ರು ಮುಖ ನೋಡಬಾರ್ದು, ಮುಖ ನೋಡಾಗಿಲ್ಲ.
ಓಕೆ,
Cheating, no cheating.
Okay.
Okay, start ಮಾಡೋದಾ?
ಹ್ಞೂ,
sure.
Okay, ಯಾರು ಮೊದಲು ಪ್ರಪೋಸ್ ಮಾಡಿದ್ದು? ಯೋಚನೆ ಮಾಡಂಗಿಲ್ಲ.
ಪ್ರಪೋಸ್ ಅಂತ ಅವ್ರೇನು ತೋರಿಸಿದ್ರು? ನಾನು ಅಂತನಾ? ಕೊಳ್ಳ.
No cheating, no discussion Hema.
ಹ್ಞೂ ಸರಿ, Okay.
Okay,
ಯಾರಪ್ಪ ಪ್ರಪೋಸ್ ಮಾಡಿದ್ರು?
ಸರಿ, ಇಬ್ರು ಅಂತ ಅನ್ಕೋ ಇವಾಗ ಹಿಂಗೆ
ಹ್ಞೂ,
ಇರಲಿ, ನೋಡಂಗಿಲ್ಲ, ಇದೊಂದು
ತೋರ್ಸ್ಕೊ.
ಆಯ್ತು, ಇದು ಸುಮ್ಮನೆ ಹಾಗೆ, ಓಕೆನಾ?
ಜಸ್ಟ್ ಫನ್. ಆ್ಯಂಡ್
ಮತ್ತೆ ಅದೇ ಕೇಳಿ, ಹಿಂಗಂತೀನಿ.
ಮತ್ತೆ ಕೇಳಬೇಕಾ? ಇದು ಆಲ್ರೆಡಿ ಕಂಟಿನ್ಯೂ ಆಗಿದೆ. ಯಾರು ಮೊದಲು ಪ್ರಪೋಸ್ ಮಾಡಿದ್ದು? ಓಕೆ, ಯಾರು ಜಾಸ್ತಿ ಲವ್ you ಹೇಳೋದು?
ರಿಯಲಿ? Oh, thank you.
ಯಾರು ಜಾಸ್ತಿ ರೊಮ್ಯಾಂಟಿಕ್ಕು? ಓಕೆ, ಮಾತಾಡದೆ ಲವ್ ಎಕ್ಸ್ಪ್ರೆಸ್ ಮಾಡೋದು ಯಾರು? ಓಕೆ, ಸೊ ಯಾರು ಬೇಗ ಸಾರಿ ಕೇಳ್ತೀರಾ ಜಗಳ ಆಡಿದ್ರೆ? ಓಕೆ, ನೀವು ಇಬ್ರು ಲವ್ you ಹೇಳ್ದಲೆ ಹೇಗೆ ಎಕ್ಸ್ಪ್ರೆಸ್ ಮಾಡಕ್ಕೆ ಟ್ರೈ ಮಾಡ್ತೀರಾ? ಮುಖ ಮುಖ ನೋಡ್ದಲೆ ಲವ್ you ಹೇಳಂಗಿಲ್ಲ ಬಾಯಲ್ಲಿ, ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ?
ಅದೆಲ್ಲ ಹೇಳೋಕ್ಕಾಗಲ್ಲ, ಹೋಗ್ರಿ ಕ್ಯಾಮ್ರಾ ಮುಂದೆ ಅದೆಲ್ಲ ಹೇಳೋಕ್ಕೆ
ನಾನಂತೂ ಅಡುಗೆ
ಸ್ವಲ್ಪ ಆಸನ
ನಾಚಿಕೆ ಆಗತ್ತೆ ನನಗೆ.
ಮಾಡಿಕೊಟ್ಬಿಡ್ತೀನಿ, ನಾನು ಕುಕ್ಕಿಂಗ್ ಮಾಡಿಕೊಟ್ಬಿಡ್ತೀನಿ.
ನೋಡಿ, ಅವರ ಆನ್ಸರ್ ನಮಗೆ ಹೇಳಾಯ್ತಪ್ಪ.
ನಂಗೆ ನಾಚಿಕೆ ಆಗತ್ತೆ, ಅದೆಲ್ಲ ಹೇಳೋಕ್ಕಾಗಲ್ಲ.
ಓಕೆ, ಯಾರಿಗೆ ಆ್ಯಕ್ಟಿಂಗಿಂತ ಡ್ಯಾನ್ಸ್ ಇಷ್ಟ?
ಏನಂದ್ರಿ ಅವರು? ಇನ್ನಲ್ಲ ಇಬ್ರಿಗೂ.
ನೀವು ಕೇಳೋ ಹಾಗಿಲ್ಲ, ನೀವು ನಂತರ ವಿಡಿಯೋ ನೋಡ್ಬೋದು. ಓಕೆ, ಮೊಬೈಲಲ್ಲಿ ಇಬ್ಬರು ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಒಬ್ರಿಗೊಬ್ರು? ಫಸ್ಟು ನೀವು ಹೇಳಿ.
ನಾನಾ Hema.
ಹಾಂ,
Prashanth.
ಏನು ನಿಕ್ನೇಮು ಪೆಟ್ನೇಮು ಏನೂ ಇಟ್ಕೊಂಡಿಲ್ವಾ?
ಆ ಹೆಸರು ಅಷ್ಟು ಚೆನ್ನಾಗಿದೆ, ಅದನ್ನೇ ಇಟ್ಕೊಂಡಿದ್ದೀವಿ.
ಓಕೆ. ಯಾರು ಸದಾ ಖುಷಿಯಾಗಿರ್ತೀರಾ?
ಇಬ್ರು.
ಯಾರು ಜಾಸ್ತಿ ತಮಾಷೆ ಮಾಡ್ತೀರಾ? ಓ ಓಕೆ. ಯಾರು ಜಾಸ್ತಿ ಜಗಳ ಆಡ್ತೀರಾ? ಓ, ಯಾರಿಗೆ ಮೊಬೈಲ್ ಕ್ರೇಜ್ ಜಾಸ್ತಿ?
ಮೊಬೈಲ್ ಅಂದರೆ ಏನು?
ಕ್ರೇಜ್ ಅದು ಏನಾದರೂ ಆಗ್ಬೋದು.
ಅಂದರೆ ಮೊಬೈಲ್.
ಮೊಬೈಲೇ ಇಲ್ಲ ನನ್ನ ಹತ್ರ.
ಓ ಹೌದಾ?
ಓ, ಎಷ್ಟು ಸತಿ ಚೇಂಜ್ ಮಾಡಿದ ಅದು ಕೇಳಿ.
ಹೌದಾ, ಒಳ್ಳೆ, ಭಾಳ ಎಷ್ಟು ಒಳ್ಳೆ ಸುಳ್ಳು ಹೇಳಿದ್ದೀರಾ. ಯಾರಿಗೆ ರೀಲ್ಸ್ ಮಾಡೋದು ಜಾಸ್ತಿ ಇಷ್ಟ?
ಇಬ್ರು.
ಇಬ್ರಿಗೂ ಅಷ್ಟೇ ಕ್ರೇಜಿ ಇದ್ದೀವಿ.
ಹೌದಾ? ಯಾರು ಜಾಸ್ತಿ ಲವ್ ಮಾಡೋದು?
ನಾನು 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 ಇಲ್ಲ, ನಾನು ನಾನು
ಇಬ್ರು. ಏ ಇಬ್ರು, come on. ಓಕೆ ಓಕೆ.
ಓಕೆ, ನೋಡಿ, ಇದೊಂದು ಜಸ್ಟ್ ಒಂದು ರ್ಯಾಂಡಮ್ ಕ್ವಶನ್ಸ್ ಆಯಿತು. ನಮ್ಮ ಹತ್ರ ಕ್ವಶನ್ಸ್ ಇರೋದಾಯಿತು, ಬಟ್ ಭಾಳಷ್ಟು ನೀವುಗಳು ಕ್ವಶನ್ ಆನ್ಸರ್ ಹೇಳಿರೋದು ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಓಕೆ, ಸೊ ಈಗ ನೀವು ಲವ್ ಎಕ್ಸ್ಪ್ರೆಸ್ ಮಾಡಿ, ಅದನ್ನು ನೀವು ಹೇಳಲಿಲ್ಲ ನಮಗೆ.
ಲವ್ ಎಕ್ಸ್ಪ್ರೆಸ್ ಮಾಡಬೇಕಾ?
ಮಾತಾಡ್ದಲ್ಲೇ ಲವ್ ಎಕ್ಸ್ಪ್ರೆಸ್ ಹೇಗೆ ಮಾಡ್ತೀರಾ ಅನ್ನೋದನ್ನು ನಮಗೆ ಹೇಳಲಿಲ್ಲ. ಸೊ ಅದೇ ಲಾಸ್ಟ್ ಕ್ವಶನ್.
ಆ ಸಿಚುಯೇಷನ್ ತಕ್ಕಂಗೆ ಮಾಡಿರ್ತೀವಿ.
ಸಿಂಬಾಲಿಕ್ ಆಗಿ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ?
ಆ ಸಿಚುಯೇಷನ್ಗೆ ತಕ್ಕ ಹಾಗೆ ಏನು ಬೇಕೋ ಅವ್ರು ಹೇಳೋಕ್ಕೆ ಮುಂಚೆನೇ ಅವ್ರ ಮನಸ್ಸಲ್ಲಿ ಏನಿರುತ್ತೋ
ಇದು ನೀವು ಮುಖ ನೋಡಿಕೊಂಡು ಎಕ್ಸ್ಪ್ರೆಸ್ ಮಾಡ್ಬೋದು. ಹೇಗೆ ನೀವು ಮಾತಾಡದೆ ಲವ್ ಅನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಾ?
ಅಲ್ಲ ಅಷ್ಟೆ.
ಇದೇನಾ ಸ್ವೀಟ್ ಹಗ್ ಒಂದು?
ಎಸ್ S.
Okay, I love you ಹೇಗೆ ಹೇಳ್ತೀರಾ?
ಜೊತೆಗೆ ಇಟ್ಕೊಂಡ್ಬಿಡ್ತೀವಿ ಬೆಸ್ಟ್. ಈ ನಡುವೆ ರೀಲ್ಸಲ್ಲೆಲ್ಲ ಇದೇ ಇರೋದು.
ಇದೇ ಈಗ ರೀಲ್ಸಲ್ಲೆಲ್ಲ ಲವ್ ಅನ್ನ ಎಕ್ಸ್ಪ್ರೆಸ್ ಮಾಡೋ ಅಂತ.
ಮತ್ತು ಇದೊಂದು ಇದೆಯಲ್ಲ, ಇನ್ನೊಂದೇನೋ ಇದು ಒಂದು ಹಾಗೆ.
ಇದು
ಇದು ಹಾರ್ಟ್, ನಿಮ್ಮಿಬ್ರಿಗೂ ನಮ್ಮ ಕಡೆಯಿಂದ ಒಂದು ಸ್ವೀಟ್ ಹಾರ್ಟ್. ಓಕೆ, ಇಲ್ಲಿ ಒಂದು ರೀಲ್ಸ್ ಮಾಡ್ತಿದ್ದೀವಿ ಅನ್ಕೊಳ್ಳಿ, ಹಾಗೆ ಒಂದು ನಮಗೆ ಒಂದು ಸಾಂಗಿಗೆ ಹಾಗೆ ಒಂದು ಲವ್ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ, ಪರವಾಗಿಲ್ಲ,
ಡಾನ್ಸ್ ಅಂದರೆ ಫಿಲ್ಮಿ ಡಾನ್ಸಾ ಮಾಡಿದ್ವಲ್ಲ ಅಲ್ಲೇ.
ಯಾವ ಹಾಡು?
ಹೇಳ ಯಾವುದಾದ್ರೂ.
ಒಂದು ಹಾಗೆ.
ಈ ಬಂಧನ ಜನ್ಮ ಜನ್ಮದ ಅನುಬಂಧ ಈ ಪ್ರೇಮ ಈ ಹೇಮ.
ಟಿಂಗ್ ಟಿಂಗ್ ಟಿಂಗ್. ಹಾಂ, ಪ್ರೇಮ ಹೇಮ ಇಬ್ರುನಾ?
ವಾವ್,
ಪ್ರೇಮ ಯಾಕೆ ಹೇಮ ಇರ್ಬೇಕಾದ್ರೆ ಅಂತ.
ಹಾಂ, ಎರಡು ಸತಿನೂ ಹೇಮ ಬರಬೇಕು.
ಸರಿ, ಅದು ಒರಿಜಿನಲ್ಲು.
ಆಗ್ಲಿ, is true lover ಬಿಡಿ. Thank you, thank you Prashanth ಅವರೇ, Thank you Hema ಅವರೇ.
Thank you.
ಎಷ್ಟು ಖುಷಿ ಆಯಿತು ಅಂದರೆ ನಿಮ್ಮಿಬ್ಬರ ಜೊತೆ ಮಾತಾಡ್ತಾ ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಭಾಳ ಖುಷಿ ಆಯಿತು ನಿಮ್ಮಿಬ್ಬರನ್ನ ಒಟ್ಟಿಗೆ ನೋಡಿ, ನಿಮ್ಮ ಮಾತುಕತೆ ಎಲ್ಲ ಭಾಳ ಇಷ್ಟ ಆಯಿತು. So thank you very much, thank you very much.
Thank you ಮಾ, thank you.
So
ನಮಗೂ ಖುಷಿ ಆಯಿತು. ಅರೆ, ಕೆಲವು ವಿಷಯಗಳೆಲ್ಲ ನಂಗೆ ಇವತ್ತೇ ಗೊತ್ತಾಗಿದ್ದು, ಇನ್ನೂ ವಿಡಿಯೋ ನೋಡಬೇಕು.
really ನಂಬೋದಾ?
ಹೌದು, ಎಷ್ಟೋ ವಿಷಯಗಳು ಇವ್ರು ಹಿಂಗೆ ಹಿಂಗೆ ಅಂದ್ರಲ್ಲ, ನಾ ಇವಾಗ TV ಹೋಗಿ ನೋಡಿಬಿಟ್ಟು, ನಿಮ್ಮದು ಚಾನಲ್ ಹೋಗಿ ನೋಡಿಬಿಟ್ಟು ಅವಾಗ ಗೊತ್ತಾಗತ್ತೆ ನನಗೆ ಏನು ಹಿಂಗಂದ್ರು.
ಹ್ಞೂ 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 ಓಕೆ, ಹಂಗೆ ಹಾಗಾದರೆ ಕಾಯ್ತಾ ಇರಿ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.